ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಜಟಾಯು ಮತ್ತು ಸಂಪಾತಿ. ಜಟಾಯು ಮತ್ತು ಸಂಪಾತಿ ಇವರಿಬ್ಬರು ಕಶ್ಯಪ ಮತ್ತು ವಿನತೆಯರ ಮಕ್ಕಳು. ಸಂಪಾತಿಗೆ ಒಬ್ಬ ಮಗ ಸುಪಾರ್ಶ್ವ ಅಂತ ಕೂಡ ಇರ್ತಾನೆ. ಅರಣ್ಯಕಾಂಡದಲ್ಲಿ ಜಟಾಯುವಿನ ವಿಷಯ ಬಂದ್ರೆ ಕಿಷ್ಕಿಂಧಾಕಾಂಡದಲ್ಲಿ ಸಂಪಾತಿಯ ವಿಷಯ ಬರುತ್ತೆ. ಇವರಿಬ್ರು ಒಮ್ಮೆ ಇಂದ್ರ ವೃತ್ರಾಸುರನ ವಧೆ ಮಾಡಿದಂಥ ಸಂದರ್ಭದಲ್ಲಿ ತಾವಿಬ್ರು ತಮ್ಮ ಬಲ ಪ್ರದರ್ಶನವನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಒಬ್ರಿಗೊಬ್ರು ಸ್ಪರ್ಧೆ ಕೊಟ್ಕೊಂಡು ನಾನು ತುಂಬಾ ಮೇಲೆ ಹಾರ್ತೀನಿ ಅಂತ ಸಂಪಾತಿ ಹೇಳಿದ್ರೆ, ಜಟಾಯು ನಾನು ಇನ್ನೂ ಮೇಲೆ ಹಾರ್ತೀನಿ ಅಂತ ಹೇಳ್ಬಿಟ್ಟು ಇಬ್ರು ಸ್ಪರ್ಧೆಯಿಂದ ಮೇಲೆ ಹಾರ್ತಾ ಹಾರ್ತಾ ಹೋಗ್ತಾ ಇರ್ಬೇಕಾದಾಗ ಜಟಾಯು ತನ್ನ ಶಕ್ತಿ ಕುಂದುತ್ತೆ. ಆವಾಗ ಸಂಪಾತಿ ಜಟಾಯನ್ನು ಕಾಪಾಡೋದಕ್ಕೋಸ್ಕರ ತನ್ನ ರೆಕ್ಕೆಗಳಿಂದ ಜಟಾಯನ್ನು ಮುಚ್ಕೊಳ್ಳುತ್ತೆ. ಆವಾಗ ಸಂಪಾತಿದು ರೆಕ್ಕೆಗಳು ಸುಟ್ಟು ಹೋಗುತ್ತೆ. ಸಂಪಾತಿ ವಿಂಧ್ಯ ಪರ್ವತದ ತುತ್ತ ತುದಿಯಲ್ಲಿ ಬಿದ್ದು ಹೋದ್ರೆ ಜಟಾಯು ಅರಣ್ಯದ ಜನಸ್ಥಾನದಲ್ಲಿ ಬಿದ್ದು ಹೋಗುತ್ತೆ. ಆಮೇಲೆ ಜಟಾಯು ಏನಾದ ಅಂತ ಸಂಪಾತಿಗೆ ಗೊತ್ತಾಗೋದಿಲ್ಲ. ಸಂಪಾತಿ ಏನಾದ ಅಂತ ಹೇಳ್ಬಿಟ್ಟು ಜಟಾಯುಗೂ ಕೂಡ ಗೊತ್ತಾಗೋದಿಲ್ಲ. ಸಂಪಾತಿ 6 ದಿನಗಳ ಕಾಲ ಪ್ರಜ್ಞೆ ಇಲ್ಲದೆ ಬಿದ್ದಿರತ್ತೆ. 6 ದಿನಗಳ ಆದ ನಂತರ ಪ್ರಜ್ಞೆ ಬರುತ್ತೆ. ಪ್ರಜ್ಞೆ ಬಂದ ನಂತರ ಅದು ನಿಧಾನಕ್ಕೆ ಪರ್ವತದಿಂದ ಕೆಳಗಡೆ ಇಳ್ಕೊಂಡು ಇಳ್ಕೊಂಡು ಬಂದು ಅಲ್ಲಿ ನಿಶಾಕರ ಅನ್ನುವ ಮುನಿ ಇವರಿಗೆ ಮುಂಚೆನೆ ಪರಿಚಯ ಇರುತ್ತೆ. ಅವ್ರ ಹತ್ರ ಹೋಗಿ ತಮ್ಮ ಗೋಳನ್ನ ಹೇಳ್ಕೊಳುತ್ತೆ. ನಿಶಾಕರ ಮುನಿಗಳು ದೈವತ್ವ ಇರುವಂಥವ್ರು. ಅದು ತನ್ನ ಗೋಳನ್ನ ಹೇಳ್ಕೊಂಡಿದ್ರಿಂದ ಸಂಪಾತಿಯ ಕರುಣೆ ತೋರಿಸಿ ಅವರು ಕಣ್ಣು ಮುಚ್ಚಿ ಯೋಚನೆ ಮಾಡ್ತಾರೆ ಏನಾಗಿರ್ಬೋದು ಅಂತ ಹೇಳ್ಬಿಟ್ಟು. ಆಮೇಲೆ ಅವ್ರು ಹೇಳ್ತಾರೆ ಸಂಪಾತಿಗೆ, ಸಂಪಾತಿ ನಾನು ಸಾಯ್ತೀನಿ, ನನಗೆ ರೆಕ್ಕೆನೂ ಇಲ್ಲ ಅಂತ ಹೇಳಿದಾಗ, ಏನು ಯೋಚನೆ ಮಾಡಬೇಡ, ನೀನು ಸಾಯೋ ಅವಶ್ಯಕತೆ ಇಲ್ಲ, ನೀನು ಸಾಯ್ಬೇಡ, ನಿನ್ನ ಅವಶ್ಯಕತೆ ಈಗ ತುಂಬಾ ಇದೆ, ನಿನ್ನಿಂದ ಒಂದು ಪುಣ್ಯ ಕಾರ್ಯ ಆಗ್ಬೇಕಾಗಿದೆ, ನಿನ್ಗೆ ವಾನರರು ಸೀತೆಯನ್ನು ಹುಡ್ಕೊಂಡು ಬರ್ತಾರೆ, ಆ ಸಂದರ್ಭದಲ್ಲಿ ನೀನು ಸೀತೆಯ ವೃತ್ತಾಂತವನ್ನ ಅವರಿಗೆ ಹೇಳಿದ್ರೆ ಅವಾಗ ನಿನ್ಗೆ ಮತ್ತೆ ರೆಕ್ಕೆ ಬರುತ್ತೆ, ಹಾಗಾಗಿ ನೀನು ಸಾಯ್ಬೇಡ, ನಿನ್ನಿಂದ ಈ ಪುಣ್ಯ ಕಾರ್ಯದಿಂದಾಗಿ ನಮಗೂ ಕೂಡ ಅನುಕೂಲ ಆಗುತ್ತೆ ನಮ್ಮಂಥ ತಪಸ್ವಿಗಳಿಗೆ ಅಂತ ಆ ಸಂಪಾತಿಗೆ ನಿಶಾಕರರು ಹೇಳ್ತಾರೆ. ಹೇಳಿದ್ಮೇಲೆ ಸಂಪಾತಿ ಅವ್ರ ಮೇಲೆ ಅತಿಯಾದ ನಂಬಿಕೆ ಇರೋದ್ರಿಂದ ಮತ್ತೆ ವಿಂಧ್ಯ ಪರ್ವತ ಮೇಲೆ ತುತ್ತ ತುದಿಗೆ ಹೋಗಿ ಮತ್ತೆ ಕೂತ್ಕೊಳ್ಳುತ್ತೆ. ಅಂದ್ರೆ ತಳ್ಕೊಂಡು ತಳ್ಕೊಂಡು ಹೋಗಿ ಅಲ್ಲೇ ಕೂತ್ಕೊಳ್ಳುತ್ತೆ. ಈ ಸಂಪಾತಿಯ ಮಗ ಸುಪಾರ್ಶ್ವ ಪ್ರತಿದಿನ ಇದಕ್ಕೆ ಆಹಾರವನ್ನ ತಂದು ಕೊಡ್ತಾ ಇರುತ್ತೆ. ಒಮ್ಮೆ ಏನಾಗುತ್ತೆ, ಇದು ಸುಪಾರ್ಶ್ವ ಬರೋದೇ ಇಲ್ಲ, ಎಷ್ಟೊತ್ತಾದ್ರೂ ಬರೋದೇ ಇಲ್ಲ, ಕಾದು ಕಾದು ಸಾಕಾಗುತ್ತೆ. ಕಡೆಗೆ ಬರ್ತಾನೆ ಮಗ. ಯಾಕೆ ಇಷ್ಟೊಂದು ತಡ ಆಯ್ತು ಅಂತ ಕೇಳಿದಾಗ ಅವನು ಹೇಳ್ತಾನೆ, ರಾವಣ ಒಂದು ಹೆಂಗಸನ್ನ ಕರ್ಕೊಂಡು ಹೋಗ್ತಾ ಇದ್ದ, ಆ ಹೆಂಗಸು ತುಂಬಾ ಜೋರಾಗಿ ಅಳ್ತಾ ಇದ್ಲು, ಕಿರ್ಚ್ಕೊಳ್ತಾ ಇದ್ಲು, ರಾಮ ಲಕ್ಷ್ಮಣ ಅಂತ ಕೂಗ್ತಾ ಇದ್ಲು, ತನ್ನ ಒಡವೆಗಳನ್ನೆಲ್ಲ ಕೆಳಗಡೆ ಹಾಕಿದ್ಲು ಅವಳು.
ಹಾಗಾಗಿ ನನ್ಗೆ ತಡ ಆಯ್ತು, ಅವನಿಗೆ ನಾನು ಅಡ್ಡಗಟ್ಟಿದ್ದೆ, ಅವನು ನನಗೆ ತುಂಬಾ ಸಾಧು ರೀತಿಯಲ್ಲಿ ದಾರಿ ಬಿಡು ಅಂತ ಕೇಳ್ದ, ನಾನು ದಾರಿ ಬಿಟ್ಟೆ ಅವನಿಗೆ. ಎಲ್ಲ ಅಲ್ಲಿದ್ದಂಥ ಮುನಿಗಳು ಎಲ್ಲರೂ ನನಗೆ ಗೌರವ ತೋರ್ಸಿದ್ರು, ನೀನು ತುಂಬಾ ಪುಣ್ಯವಂತ, ನಿನ್ನ ಉಳಿಸಿದ ರಾವಣ ಯಾರನ್ನೂ ಉಳ್ಸೋದಿಲ್ಲ, ನಿನ್ನ ಉಳಿಸ್ದ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ಬಂದು ಅಪ್ಪನಿಗೆ ಹೇಳ್ತಾರೆ. ಅವಾಗ ಸಂಪಾತಿಗೆ ತುಂಬಾ ಬೇಜಾರಾಗುತ್ತೆ, ನೀನು ಎಂಥ ಕೆಲಸ ಮಾಡ್ದೆ, ಅದು ಸೀತೆ ಆಗಿದ್ಲು, ನೀನ್ ಕಾಪಾಡೋದ್ ಬಿಟ್ಬಿಟ್ಟು ಬಂದ್ಬಿಟ್ಟಿಯಲ್ಲ ರಾವಣನ ನೀನು ಅಂತ ಬೇಜಾರ್ ಮಾಡ್ಕೊಂಡು ಅಲ್ಲೇ ಇರುತ್ತೆ ಅದು. ವಿಂಧ್ಯ ಪರ್ವತದಲ್ಲೇ ಕಾಯ್ಕೊಂಡು ಕುಳ್ತಿರುತ್ತೆ. ಅಂತ ಸಂದರ್ಭದಲ್ಲಿ ಇಲ್ಲಿ ಜಟಾಯು ಜನಸ್ಥಾನದಲ್ಲಿ ರಾವಣ ಮೇಲೆ ಸೀತೆಯನ್ನ ಕರ್ಕೊಂಡು ಹೋಗ್ತಿರುವಂತಹ ಸಂದರ್ಭದಲ್ಲಿ ಇದು ಸೀತೆ ಅಂತ ಜಟಾಯುಗೆ ಗೊತ್ತಾಗಿ ರಾವಣನ ಜೊತೆ ಹೋರಾಡುತ್ತೆ. ರಾವಣ ಅದರ ರೆಕ್ಕೆಯನ್ನ ಕಟ್ ಮಾಡ್ತಾನೆ, ತುಂಡರಿಸ್ತಾನೆ. ತುಂಡರಿಸಿ ರಕ್ತದ ಮಡುವಿನಲ್ಲಿ ಈ ಜಟಾಯು ಬಿದ್ದಿರುತ್ತೆ. ಅಂತ ಸಂದರ್ಭದಲ್ಲಿ ರಾವಣ ಸೀತೆಯನ್ನ ಹುಡ್ಕೊಂಡು ಹೋಗ್ತಾ ಇರ್ತಾನೆ. ಹೋಗ್ತಿರ್ಬೇಕಾದ್ರೆ ಈ ರಕ್ತದ ಮಡುವಿನಲ್ಲಿ ಬಿದ್ದಿರುವಂತಹ ಅದನ್ನ ನೋಡ್ಬಿಟ್ಟು ಅವನೇನ್ಕೊಳ್ತಾನೆ, ಈ ರಕ್ತ ಸೀತೆದೇ ಇರ್ಬೇಕು ಅಂತ ಒಂದು ಅನುಮಾನದಿಂದ ಇದು ಈ ಹದ್ದೆ ಏನಾದ್ರು ಮಾಡಿರ್ಬೇಕು ಅನ್ಕೊಂಡು ಹತ್ರ ಹೋದಾಗ ಆ ಜಟಾಯು ಹೇಳುತ್ತೆ, ನಾನು ಸೀತೆಯನ್ನ ರಕ್ಷಣೆ ಮಾಡ್ಬೇಕು ಅಂತ ಹೋದಂತ ಸಂದರ್ಭದಲ್ಲಿ ನಂಗೆ ರಾವಣ ನನ್ನ ರೆಕ್ಕೆಗಳನ್ನ ತುಂಡರಿಸ್ಬಿಟ್ಟ, ರಾವಣ ದಕ್ಷಿಣ ದಿಕ್ಕಿನ ಕಡೆ ಹೋಗಿರಬಹುದು ಅಂತ ಹೇಳ್ಬಿಟ್ಟು ಜಟಾಯು ಸತ್ತೋಗುತ್ತೆ. ಅವಾಗ ರಾಮ ಅದರ ಶವ ಸಂಸ್ಕಾರವನ್ನ ಮಾಡಿ ಮುಂದೆ ಹೋಗ್ತಾನೆ. ಮುಂದೆ ಹೋದಾಗ ಸುಗ್ರೀವನ ಸಖ್ಯ ಆಗುತ್ತೆ. ಸುಗ್ರೀವ ವಾಲಿಯನ್ನ ಸಂಹಾರ ಮಾಡ್ಲಿಕ್ಕೆ ರಾಮನ ಹತ್ರ ಕೇಳ್ಕೊಳ್ತಾನೆ. ರಾಮ ವಾಲಿಯ ಸಂಹಾರ ಆಗುತ್ತೆ. ಸುಗ್ರೀವನ ಸಖ್ಯ ಬೆಳೆಯುತ್ತೆ. ಸುಗ್ರೀವ ತನ್ನ ಎಲ್ಲಾ ವಾನರ ಸೈನ್ಯಗಳನ್ನೆಲ್ಲ ಕರೆದ್ಬಿಟ್ಟು, ಎಲ್ಲಾ ಕಡೆಯಿಂದನೂ ಕರೆದ್ಬಿಟ್ಟು ಎಲ್ಲಾ ದಿಕ್ಕುಗಳಿಗೂ ತನ್ನ ವಾನರ ಸೈನ್ಯವನ್ನ ಕಳಿಸ್ತಾನೆ. ಒಂದು ತಿಂಗಳೊಳಗೆ ನೀವು ಸೀತೆ ಇರುವ ಜಾಗವನ್ನ ಹುಡುಕಿ ತರಬೇಕು ಅಂತ ಹೇಳ್ಬಿಟ್ಟು ಕಳಿಸ್ತಾನೆ. ಸೊ ಹೀಗೆ ಈ ಅಂಗದ, ವಾಲಿಯ ಮಗ ಅಂಗದ ಮತ್ತೆ ಹನುಮಂತನ ದಕ್ಷಿಣ ದಿಕ್ಕಿನ ಕಡೆ ಕಳಿಸ್ತಾರೆ. ಅವ್ರ ಜೊತೆ ಜಾಂಬವಂತ ಕೂಡ ಇರ್ತಾರೆ. ಸೊ ದಕ್ಷಿಣ ದಿಕ್ಕಿನ ಕಡೆ ಇವ್ರು ಹುಡುಕ್ತಾ ಹುಡುಕ್ತಾ ಹೋದಂಗೆ ಇವ್ರಿಗೆ ಒಂದು ತಿಂಗಳ ಗಡುವು ಮುಗಿತಾ ಬಂದ್ಬಿಡುತ್ತೆ. ಇನ್ನೇನು ನಾವು ಪ್ರಯೋಜನನೇ ಇಲ್ಲದೆ ಆಗ್ಬಿಟ್ವಿ. ಜಟಾಯು ಆದ್ರೂ ಈ ವಿಂಧ್ಯ ಪರ್ವತದ ಕೆಳಗಡೆ ಬರ್ತಾರೆ ಯಾರು, ಅಲ್ಲಿ ಈ ಮಾತುಗಳನ್ನ ಆಡ್ತಾರೆ. ನಾವು ಪ್ರಯೋಜನ ಇಲ್ದವ್ರು ಆಗ್ಬಿಟ್ವಿ, ನಾವು ಸಾವಿದೆ ಉತ್ತಮ, ನಾವು ಅಲ್ಲಿ ಸುಗ್ರೀವನ ಹತ್ರ ಅವಮಾನ ಮಾಡಿಸ್ಕೊಳ್ಳೋ ಬದಲು ನಾವು ಇಲ್ಲೇ ಸಾಯೋದು ಉತ್ತಮ, ಹೆಂಗೆ ಮುಖ ತೋರ್ಸೋದು ನಾವು, ಸೀತೆನ ಹುಡ್ಕೋಕೆ ಆಗ್ಲಿಲ್ಲ ನಮ್ಗೆ, ಆ ಜಟಾಯು ಆದ್ರೂ ಪರವಾಗಿಲ್ಲ, ಕಡೆ ಪಕ್ಷ ಇದು ಹೋರಾಡಿನಾದ್ರೂ ಪ್ರಾಣ ತ್ಯಾಗ ಮಾಡ್ತು ಅಂತ ಹೇಳುತ್ತೆ. ಈ ವಾನರಗಳೆಲ್ಲ ಕೋತಿಗಳೆಲ್ಲ ಹೇಳಿದ್ದನ್ನ ಅಲ್ಲಿ ಮೇಲೆ ಕೇಳಿಸ್ಕೊಳ್ಳುತ್ತೆ ಈ ಸಂಪಾತಿ. ಜಟಾಯುನ ವಿಷಯ ಬಂತಲ್ಲ ಅಂತ ಹೇಳ್ಬಿಟ್ಟು, ಜಟಾಯು ಎಲ್ಲಿ ಹೋದ ಅಂತ ಸಂಪಾತಿಗೆ ಗೊತ್ತಿರಲ್ಲ, ಸಂಪಾತಿ ಎಲ್ಲಿ ಹೋದ ಅಂತ ಜಟಾಯುಗೂ ಗೊತ್ತಿರಲ್ಲ. ಹಾಗಾಗಿ ಜಟಾಯುನ ವಿಷಯ ಕೇಳಿದ ತಕ್ಷಣ ಸಂಪಾತಿ ಹೇಳುತ್ತೆ, ದಯವಿಟ್ಟು ನನ್ನನ್ನು ಕೆಳಗಡೆ ಇಳಿಸಿ, ನನ್ನ ತಮ್ಮನ ಬಗ್ಗೆ ನಿಮ್ಗೇನೋ ವಿಷಯ ಗೊತ್ತಿದೆ, ನಾನು ತಿಳ್ಕೊಳ್ಬೇಕು, ಇಳಿಸಿ ಅಂತ. ಇವ್ರಿಗೆಲ್ಲ ಹೆದರಿಕೆ, ಎಲ್ಲಿ ಇದು ನಮ್ಮನ್ನ ತಿನ್ಬಿಡುತ್ತೋ ಅಂತ ಹೇಳ್ಬಿಟ್ಟು. ಅದು ತುಂಬಾ ಹೇಳುತ್ತೆ, ಇಲ್ಲ ನಾನು ತಿನ್ನಲ್ಲ, ನನಗೆ ನೀವು ಕೆಳಗೆ ಇಳಿಸಿ, ನನ್ನ ತಮ್ಮನ ಬಗ್ಗೆ ನಿಮಗ್ ಗೊತ್ತಿದೆ ಅಂತ ಹೇಳ್ಬಿಟ್ಟು. ಆವಾಗ ಇಳಿಸ್ತವೆ ಇವೆಲ್ಲ. ಇಳಿಸಿದ್ಮೇಲೆ ಅದು ಹೇಳುತ್ತೆ, ನಾನು ಕೋತಿಗಳೆಲ್ಲ ಹೇಳ್ತವೆ ಈ ತರ ಜಟಾಯು ಸತ್ತಿದ ವಿಷಯನ ಹೇಳುತ್ತೆ. ಅವಾಗ ಅದು ಹೇಳುತ್ತೆ, ನನ್ಗೆ ರಾಮನ್ ಬಗ್ಗೆನೂ ಗೊತ್ತು, ಸೀತೆ ಬಗ್ಗೆನೂ ಗೊತ್ತು, ನನ್ಗೆ ಸೀತೆ ಎಲ್ಲೋಗಿದ್ದಾಳೆ ಅನ್ನೋದನ್ನು ಗೊತ್ತು ಅಂತ. ಜಾಂಬವಂತ ಕೇಳ್ತಾನೆ, ನೀನ್ ಯಾರು, ನಿನ್ನ ವಿಷಯ ಹೇಳು, ಸೀತೆ ಎಲ್ಲಿದ್ದಾಳೆ ಈ ವಿಷಯನೂ ಹೇಳು ಅಂತ. ಅವಾಗ ತನ್ನ ಕಥೆಯನ್ನೆಲ್ಲ ಹೇಳುತ್ತೆ, ರೆಕ್ಕೆ ಸುಟ್ಕೊಂಡಿದ್ದ ಬಗ್ಗೆ, ತನ್ನ ಮಗ ಸೀತೆಯನ್ನ ರಾವಣ ತಗೊಂಡು ಹೋಗ್ತಾ ಇದ್ದದನ್ನ ನೋಡಿದ್ರ ಬಗ್ಗೆನೂ ಹೇಳುತ್ತೆ. ಆಮೇಲೆ ಹೇಳುತ್ತೆ, ಸೀತೆ ರಾವಣ ಲಂಕೆಗೆ ಕರ್ಕೊಂಡೋಗಿದ, ಅದೊಂದು ತುಂಬಾ ಸುಂದರವಾದ ದ್ವೀಪ. ಆ ದ್ವೀಪದಲ್ಲಿ ರಾವಣ ವಾಸವಾಗಿದ್ದಾನೆ. ಅದಕ್ಕೆ ಚಿನ್ನದ ಗೇಟ್ ಇದೆ, ಅಲ್ಲಿ ಉಪವನಗಳಿದೆ, ತುಂಬಾ ಸುಂದರವಾಗಿರುವಂತಹ ಒಂದು ಲಂಕಾಪಟ್ಟಣ. ಅಲ್ಲಿಗೆ ಕರ್ಕೊಂಡು ಹೋಗಿದ್ದಾನೆ. ಅಲ್ಲಿ ರಾಕ್ಷಸಿಯರ ಮಧ್ಯದಲ್ಲಿ ಇವಳನ್ನ ಇಟ್ಟಿದ್ದಾನೆ ಅಂತ ಎಲ್ಲ ಇದು ಸಂಪೂರ್ಣವಾಗಿ ಲಂಕೆಯ ವಿವರವನ್ನ ಕೊಡುತ್ತೆ. ಹೇಗೆ ಯಾವ ರೀತಿಯಾಗಿ ಹೋಗ್ಬೇಕು, ಇಲ್ಲಿಂದ ಈ ಜಾಗದಿಂದ 100 ಯೋಜನ ದಾಟಿದ್ರೆ ಲಂಕಾಪಟ್ಟಣ ಸಿಕ್ಕತ್ತೆ ಅಂತ ಹೇಳುತ್ತೆ. ಎಲ್ಲೆಲ್ಲಿ ಏನೇನು ಸಿಕ್ಕತ್ತೆ ಅನ್ನೋ ವಿಷಯವನ್ನು ಕೂಡ ಸಂಪೂರ್ಣವಾಗಿ ಅವರಿಗೆ ತಿಳಿಸ್ಕೊಡುತ್ತೆ. ತಿಳಿಸ್ಕೊಟ್ಟ ನಂತರ ಅದು ಹೇಳುತ್ತೆ, ನಾನು ಜಟಾಯುಗೆ ನಾನು ಸಂಸ್ಕಾರ ಮಾಡ್ಬೇಕು, ತರ್ಪಣ ಬಿಡ್ಬೇಕು, ದಯವಿಟ್ಟು ನನ್ಗೆ ಸ್ನಾನ ಮಾಡಿಸಿ ಅಂತ. ಈ ಇವ್ರುಗಳೆಲ್ಲ, ಈ ಕೋತಿಗಳೆಲ್ಲ ಸೇರಿ ಅದಕ್ಕೆ ಸ್ನಾನ ಮಾಡಿಸ್ತಾರೆ. ತಮ್ಗೆ ಇದು ಸೀತೆ ಇರೋ ಜಾಗ ಸಿಕ್ತಲ್ಲ ಅಂತ ತುಂಬಾ ಖುಷಿ ಆಗುತ್ತೆ ಅವ್ರಿಗೆ. ಅಷ್ಟೊತ್ತಿಗೆ ಇದಕ್ಕೆ ರೆಕ್ಕೆ ಕೂಡ ಬರುತ್ತೆ, ಇದು ಹಾರೋಗುತ್ತೆ. ಇವ್ರಿಗೂ ಖುಷಿ ಆಗತ್ತೆ, ಸೀತೆ ಸಿಕ್ಕಿದ ಎಲ್ಲಿದ್ದಾಳೆ ಅನ್ನೋದು ಕೂಡ ಇವ್ರಿಗೆ ಗೊತ್ತಾಗುತ್ತೆ. ಹಾಗಾಗಿ ಎಲ್ಲರಿಗೂ ಖುಷಿ ಆಗತ್ತೆ. ಇಷ್ಟು ಹೇಳಿ ಇವತ್ತಿನ ಜಟಾಯು ಮತ್ತು ಸಂಪಾತಿಯ ವಿಷಯನ ಮುಗಿಸ್ತೀನಿ. ಮುಂದಿನ ವಿಷಯ ಸೀತೆಯಿಂದ ಹನುಮಂತ ಯಾವ ಗುರುತನ್ನು ಪಡೆದ, ಅಲ್ಲೂ ಒಂದು ಕಥೆ ಇದೆ, ಅದನ್ನ ಮುಂದಿನ ಎಪಿಸೋಡ್ನಲ್ಲಿ ತಿಳಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ಹರಿ ಓಂ.